ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿಯಲ್ಲಿ ವಿವಿಧ ಬೇಡಿಕೆಗಳಿಗಾಗಿ ಗೌನಿಪಲ್ಲಿ ಗೆಳೆಯರ ಬಳಗದ ವತಿಯಿಂದ ಬಂದ್ ಹಮ್ಮಿಕೊಳ್ಳಲಾಗಿತ್ತು. ಗೆಳೆಯರ ಬಳಗದ ಪ್ರಮುಖ ಮರಸನಪಲ್ಲಿ ಕೆವಿ ಶಿವರಾಮ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿನ ಕೆಲ ಹಳ್ಳಿಗಳ ರಸ್ತೆಗಳು ಮಳೆಯಿಂದ ಹಾಳಾಗಿದೆ. ತುರ್ತಾಗಿ ಗೌನಿಪಲ್ಲಿಯಿಂದ ರಾಜ್ಯದ ಗಡಿಯವರೆಗೂ ರಸ್ತೆ ನಿರ್ಮಾಣವಾಗಬೇಕು. ಸಾರ್ವಜನಿಕ ಆಸ್ಪತ್ರೆಗೆ ವೈದ್ಯರು ಅವಶ್ಯಕತೆ ಇದ್ದು ವೈದ್ಯರನ್ನ ನೇಮಿಸುವುದು, ಗ್ರಾಮದಲ್ಲಿ ಬಸ್ ನಿಲ್ದಾಣವನ್ನು ನಿರ್ಮಿಸುವುದು, ಎಪಿಎಂಸಿ ಮಾರ್ಕೆಟ್ ವ್ಯವಸ್ಥೆ ಮಾಡಿಕೊಡುವುದು, ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭ ಮಾಡುವುದು, ಗೌನಿಪಲ್ಲಿಯನ್ನ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸಬೇಕು. ಬೈರಗಾನಪಲ್ಲಿ ಪಂಚಾಯಿತಿಯ ಮರಸನಪಲ್ಲಿ, ಬಚ್ಚಿರೆಡ್ಡಿಗಾರಿಪಲ್ಲಿ, ಚಿಲ್ಲಾರಪಲ್ಲಿ ಗ್ರಾಮಗಳಿಗೆ ಹಾದು ಹೋಗುವ ರಸ್ತೆಯಲ್ಲಿ ಹರಿಯುವ ಹೊಳೆಗೆ ಸೇತುವೆ ನಿರ್ಮಿಸುವುದು, ಕೋಡಿಪಲ್ಲಿ ಕೆರೆ ಅಭಿವೃದ್ಧಿಯಾಗಬೇಕು. ತಾಡಿಗೋಲ್ ಕ್ರಾಸ್ನಿಂದ ರಾಜ್ಯದ ಗಡಿಯವರೆಗೂ ರಾಷ್ಟ್ರೀಯ ಹೆದ್ದಾರಿ ದರ್ಜೆಗೆ ಸೇರಿಸಬೇಕು. ಈ ರಸ್ತೆಯಲ್ಲಿ ಭಾರಿ ವಾಹನಗಳು ಸಂಚರಿಸದಂತೆ ಚೆಕ್ಪೋಸ್ಟ್ ನಿರ್ಮಿಸಬೇಕು. ಹೀಗೆ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆ ಎಡಬ್ಲ್ಯೂ ಮಂಜುನಾಥ್ ಮನವಿಯನ್ನು ಸ್ವೀಕರಿಸಿ ಮಾತನಾಡಿ, ಮುಂದಿನ ತಿಂಗಳು ಹದಿನೈದರ ಒಳಗಾಗಿ ಗುಣಿಗಳನ್ನು ಸಮತಟ್ಟು ಮಾಡಿ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಡಲಾಗುವುದು ಅಂತ ಭರವಸೆ ನೀಡಿದರು. ಡಿವೈಎಸ್ಪಿ ನಂದಕುಮಾರ್, ಗೌನಿಪಲ್ಲಿ ವೃತ್ತ ನಿರೀಕ್ಷಕ ಶಿವಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯ ಬಕ್ಷಸಾಬ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಗೌರವಾಧ್ಯಕ್ಷ ಕಾಸಿಂ ಹುಸೇನ್, ಮುಖಂಡರಾದ ಚುಕ್ಕಾ ಮಂಜು, ಗೌನಿಪಲ್ಲಿ ಗೆಳೆಯರ ಬಳಗದ ಪದಾಧಿಕಾರಿಗಳಾದ ಚಿಲ್ಲೂರಪಲ್ಲಿ ವೆಂಕಟರಮಣ ರೆಡ್ಡಿ, ಸಿಎಸ್ ಬೈರಾರೆಡ್ಡಿ, ರೋಷನ್ ಅಹಮದ್, ಶ್ರೀರಾಮ್, ಖಾದರ್ ಪಾಷಾ, ಗಾಜುಲಾ ಸೀನಪ್ಪ, ಮುಜಾಹಿದ್, ಎ ಮುಜ್ಜು, ಆಸಿಫ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಕೈ ಮುಗಿದು ನಮಸ್ಕಾರ ಮಾಡಿ ಅಭಿನಂದನೆ ಸಲ್ಲಿಸ್ತೇನೆ. ಈ ಹೋರಾಟನ ಆಗಲೇ ನಮ್ಮ ವೆಂಕಟೇಶನ್ ಹೇಳಿದ್ರು, ಬಕ್ಷಬಾಯಿ ಹೇಳಿದ್ದಾರೆ. ನಾವು ಇದನ್ನು ಹೋರಾಟ ಅಂತ ಪ್ರಾರಂಭ ಮಾಡಲಿಲ್ಲ. ಆ್ಯಕ್ಚುಲಿ ಏನೋ ಲಾರಿಗಳನ್ನ ತಡೆಯೋಣ ಅಂತೇಳಿ, ಲಾರಿಗಳು ತಡೆದ್ರೆ ನಮ್ಮ ಪ್ರಾಬ್ಲಮ್ ಬಗೆಹರಿಬೋದು ಅಂತ ಸುಮಾರು ವರ್ಷದಿಂದ ನಾವು ನಾನು ಭಾಗಿಯಾಗಿರೋದು. ಅದಕ್ಕಿಂತ ಮೊದಲು ಸಾಕಷ್ಟು ಹೋರಾಟ ಮಾಡಿದ್ದಾರೆ.
ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಾವು. ಈ ರಸ್ತೆ ನ್ಯಾಷನಲ್ ಹೈವೇ ಮಾಡಬೇಕು, ಇಲ್ಲಿ ಎ ಪಿ ಎಮ್ ಸಿ ಎರಡು ಬೇಕು, ಬಸ್ ಸ್ಟ್ಯಾಂಡ್ ಬೇಕು, ಡಿಗ್ರಿ ಕಾಲೇಜ್ ಬೇಕು. ಇಲ್ಲಿನ ಬರೀ ಈ ರಸ್ತೆ ಅಲ್ಲ, ಪಕ್ಕದ ರಸ್ತೆಗಳು ಕೂಡ ನಾಶವಾಗಿದೆ. ಈ ಸ್ಟೇಟ್ ಬಾರ್ಡರ್ಲಿ ಭೀಮಗಾನ್ಪಲ್ಲಿ ಅಂತ ಒಂದು ಹಳ್ಳಿ ಇದೆ, ಆ ಹಳ್ಳಿಗೆ ಹೋಗೋ ಸೇತುವೆನೇ ಇಲ್ಲ. ಮೊನ್ನೆ ಕರೋನಾ ಟೈಮಲ್ಲಿ ಬಂದ ಮಳೆಗೆ ಕೊಚ್ಕೊಂಡು ಹೋಗ್ಬಿಟ್ಟಿದೆ, ರಸ್ತೆನೇ ಇಲ್ಲ ಅವರಿಗೆ. ತಮ್ಮ ತೋರಿಸ್ತೀವಿ ತಮಗೆ. ಅದಾದ್ಮೇಲೆ ಇಲ್ಲಿ ಎಗುವ ಯಾರು ಪಾಪ್ ಪಾಪ್ಶೆಟ್ಟಿಪಲ್ಲಿ, ಎಗುವ ಪಾಪ್ಶೆಟ್ಟಿಪಲ್ಲಿಗೆ ಕೊರ್ಕೋನ್ಪಲ್ಲಿ ಒಂದು ಕಿಲೋಮೀಟರ್ ಅಷ್ಟೇ. ಆ ಒಂದು ಕಿಲೋಮೀಟರ್ ಅದು ಏನು ಶಾಪ ಮಾಡಿದೇನೋ ಗೊತ್ತಿಲ್ಲ ನಮಗೆ. ಪಾಪ ಎಲ್ಲ ಓಡಾಡ್ಕೊಂಡ್ ಬಂದಿದ್ದೀವಿ ನಾವು. ಏನೇ ಕೆಲಸ ಮಾಡ್ಕೋಬೇಕಾದ್ರೂ ಗ್ರೌಂಡ್ ಲೆವೆಲ್ ನಾವು ಕೆಲಸ ಮಾಡಬೇಕು ಅಂತ ಕೆಲವರು ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಇವರೇ ಹೇಳಿದ್ದಾರೆ ಎಷ್ಟೋ ಸರ್ತಿ ಕರೆಕ್ಟಾಗಿ ಮಾಡಿ, ಸೇಫಾಗಿ ನೋಡ್ಕೊಂಡು ಮಾಡಿ, ತೊಂದರೆ ಮಾಡ್ಕೋಬಾರ್ದು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ಅದೊಂದು ಕಿಲೋಮೀಟರ್ ಅದೇನು ಪಾಪ ಮಾಡಿದೆಯೋ ಗೊತ್ತಿಲ್ಲ. ಆ ರಸ್ತೆ ಹಾಗೆ ನಿನಗುದಿಗೆ ಬಿದ್ದೋಗಿದೆ ಸಾಹೇಬ್ರೆ. ತಮಗೆ ಹೇಳುವಂಥ ವಿಷಯ ಇದು. ಇದರ ಸಂಬಂಧವಾಗಿ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ದೀವಿ, ತಮ್ಮ ತಮ್ಮನ್ನು ಭೇಟಿ ಮಾಡಿದ್ದೀವಿ, ತಮ್ಮ ಡಬ್ಲ್ಯೂ ಇ ಸಾಹೇಬರ ಕಚೇರಿಗೂ ಮನವಿಯನ್ನು ಕೊಟ್ಟಿದ್ದೀವಿ. ಒಂದು ಚೆಕ್ ಪೋಸ್ಟ್ ನಿರ್ಮಿಸಿ ಅಟ್ಲೀಸ್ಟ್ ಲಾರಿಗಳನ್ನ ತಡಿಬೇಕಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆವರೆಗೂ ಮನವಿ ಮಾಡ್ಕೊಂಡ್ವಿ. ಬಟ್ ನಮ್ಮ ಅದೃಷ್ಟ, ರಾತ್ರಿ ಎರಡು ಗಂಟೆ ಆಗಲಿ ನಾಲ್ಕು ಗಂಟೆ ಆಗಲಿ ಪೊಲೀಸರು ಬಂದು ನಮ್ಮ ಜೊತೆ ಕಾವಲು ಕಾದಿದ್ದಾರೆ ಆ ಚೆಕ್ ಪೋಸ್ಟಲ್ಲಿ. ಹತ್ತು ದಿನ ನಿದ್ದೆ ಮಾಡಿಲ್ಲ. ಇದು ಎಷ್ಟು ದಿನ ಗೊತ್ತಿದೆಯಲ್ಲ ನನಗೆ ಗೊತ್ತಿಲ್ಲ. ಹತ್ತು ದಿನಗಳ ಕಾಲ ಒಬ್ಬ ಪೊಲೀಸ್ ಅಧಿಕಾರಿ, ಗ್ರಾಮಸ್ಥರು ಒಂದು ನಾಲ್ಕು ಜನ ನಿದ್ದೆ ಮಾಡಿಲ್ಲ. ಸುಮಾರು ಜನ ಹಿರಿಯರು ನೋಡಿದ್ದಾರೆ, ಅಲ್ಲಿ ಬಂದು ಸಹಿನೂ ಮಾಡಿದ್ದಾರೆ, ಸಾಕ್ಷಿಗಳಿಲ್ಲ ಸುಮಾರು ಜನ ಇದ್ದಾರೆ. ಅಟ್ಲೀಸ್ಟ್ ಭಾರಿ ಗಾತ್ರಗಳ ವಾಹನಗಳಿಗೆ ನಿಂತಿದ್ದಾವೆ, ಇಲ್ಲಿ ಲೋಕಲ್ ಅವ್ರು ಬರ್ತಾ ಇದ್ದಾರೆ. ಅದು ಬಹಳ ಸಂತೋಷ. ತಮ್ಮೆಲ್ಲರ ಆಶೀರ್ವಾದದಿಂದನೇ ಇದಾಗಿರೋದು. ಏನ್ ಕೇವಲ ನಾನೇನೋ ಮಾಡಿದ್ದೀನಿ ಅಂತ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ನಿಮ್ಮ ಹೋರಾಟಕ್ಕೆ ನಾವು ಸಹಕಾರ ಕೊಟ್ಟಿದ್ದೀವಿ. ನಾವು ಏನು ಗೌನಿಪಲ್ಲಿ ಅಭಿವೃದ್ಧಿ ಗೆಳೆಯರ ಬಳಗ ಅಂತ ಏನೋ ಒಂದು ಹೆಸರು ಇಟ್ಟಿದ್ದೀವಿ. ಈಗ ತಮಗೆಲ್ಲ ಗೊತ್ತಿರುವಂಗೆ ಇದು ಯಾವುದೇ ರೀತಿಯಾದಂಥ ಒಬ್ರದ್ದು ಸೊತ್ತಲ್ಲ, ಬಹಿರಂಗವಾಗಿ ಹೇಳ್ತಾ ಇದ್ದೀವಿ. ಇದು ಪ್ರತಿಯೊಬ್ಬರದು. ಅದು ನಾವು ಯಾವುದೇ ರೀತಿ ರಿಜಿಸ್ಟ್ರೇಷನ್ ಏನು ಮಾಡಿಲ್ಲ. ಒಂದು ವೇದಿಕೆ ಬೇಕಲ್ವಾ, ಯಾವುದೇ ಪಕ್ಷ ಬೇಡ ಅಂತ ಹೇಳಿ ಅದನ್ನ ಮಾಡ್ಕೊಂಡಿದ್ವಿ. ಏನಾದ್ರು ತಪ್ಪು ಆಗಿದ್ರೆ ದಯವಿಟ್ಟು ಕ್ಷಮಿಸ್ಬೇಕು, ಎಲ್ಲರ ಮುಂದೆ ಕೇಳ್ಕೊಂತ ಇದ್ದೀನಿ. ಈ ರಸ್ತೆಗೆ ಶಾಸಕರನ್ನು ಭೇಟಿ ಮಾಡಿದ್ದೀವಿ.
ಹಲೋ, ಗೌನಪಲ್ಲಿ ಅಭಿವೃದ್ಧಿ ಗೆಳೆಯರ ಬಳಗದಿಂದ ನಮ್ಮ ಪಿ ಡಬ್ಲ್ಯೂ ಇಲಾಖೆಗೆ ಆರು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಒಂದು, ಗೌನು ತುರ್ತಾಗಿ ಗೌನಪಲ್ಲಿಯಿಂದ ಬಾರ್ಡರ್ವರೆಗೂ ರಸ್ತೆ ನಿರ್ಮಾಣವಾಗಬೇಕು. ಬೈರ್ಗಾನಹಳ್ಳಿ ಪಂಚಾಯಿತಿಯ ಮರಸನಪಲ್ಲಿ, ಬಚ್ರೆಡ್ಗಾರ್ಪಲ್ಲಿ, ಚಿಲ್ಲಾರ್ಪಲ್ಲಿಗೆ ಹಾದು ಹೋಗುವ ರಸ್ತೆಯಲ್ಲಿ ರಸ್ತೆಯಲ್ಲಿರುವ ಹೊಳೆಗೆ ಸೇತುವೆ ನಿರ್ಮಿಸಬೇಕೆಂದು, ಗೌನಪಲ್ಲಿ ಪಂಚಾಯಿತಿಯ ಕೋರ್ಕೋನಪಲ್ಲಿ ಗೇಟ್ನಿಂದ ಎಗೋ ಪಾಶೆಟ್ಪಲ್ಲಿ ಮಾರ್ಗ ಹಾಗೂ ಚಿಂತಾಮಣಿ ಬಾರ್ಡರ್ವರೆಗೂ ರಸ್ತೆ ನಿರ್ಮಾಣವಾಗಬೇಕಿದೆ.
ಸ್ಟೇಟ್ ಬಾರ್ಡರ್ನಿಂದ ತಾಡಿಗೋಲ್ ಕ್ರಾಸ್ವರೆಗೂ ರಾಷ್ಟ್ರೀಯ ಹೆದ್ದಾರಿ ದರ್ಜೆಗೆ ಸೇರಿಸಬೇಕು ಅಂತ ಒಂದು ಬೇಡಿಕೆ ಇದೆ. ಮತ್ತು ಇನ್ನೊಂದು, ಸ್ಟೇಟ್ ಬಾರ್ಡರ್ನಲ್ಲಿ ಭದ್ರತೆಗೆ ಹಾಗೂ ಭಾರೀ ವಾಹನ ಸಂಚಾರವನ್ನು ತಡೆಯಲು ಚೆಕ್ ಪೋಸ್ಟ್ ನಿರ್ಮಿಸಲು ತಮ್ಮ ಇಲಾಖೆಯಿಂದ ಅನುಮತಿ ನೀಡ ನೀಡ ನೋಡಬೇಕು ನೀಡಬೇಕು ಅಂತ. ರಾಷ್ಟ್ರೀಯ ಹೆದ್ದಾರಿ ತೊಂಬತ್ತೊಂಬತ್ತರಲ್ಲಿ ಭಾರೀ ಗಾತ್ರದ ಲಾರಿ ಸಂಚರಿಸಬಾರದೆಂದು ನಾಮಪದ ಫಲಕಗಳನ್ನು ಅಳವಡಿಸಬೇಕು. ಒಟ್ಟು ಆರು ಕೊಟ್ಟಿದ್ದಾರೆ, ಇದರಲ್ಲಿ ಎರಡು ನಮ್ಮ ಇಲಾಖೆಗೆ ಸೇರೋದಿಲ್ಲ. ಈಗ ಅಬ್ರು ಈ ಗೆಳೆಯರ ಬಳಗಕ್ಕೆ ಈಗಾಗಲೇ ನಾವು ತಿಳಿಸಿರೋ ಪ್ರಕಾರ ತುರ್ತಾಗಿ ಈ ರಸ್ತೆ ಇಪ್ಪತ್ತೆಂಟಕ್ಕೆ ಟೆಂಡರ್ ಫೈನಲ್ ಆಗುತ್ತೆ. ಏಜೆನ್ಸಿ ಯಾರಂತ ಫಿಕ್ಸ್ ಆಗ್ತದೆ. ಆದ ಮೇಲೆ ಕಾಂಟ್ರಾಕ್ಟ್ ಕರೆಸಿ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ವಿ. ಅವರು ಸಪೋಸ್ ಸ್ಟಾರ್ಟ್ ಮಾಡಲಿಲ್ಲ ಅಂದರೆ ಹದಿನೈದು ದಿವಸ ಒಳಗಡೆ ಮೋಟರೇಬಲ್ ಆಗಿ ನಾವು ಗುಣಿಗಳು ಮುಚ್ಚಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದೀವಿ. ಮತ್ತು ಇದು ಚೆಕ್ ಪೋಸ್ಟ್ ತಡೆಯೋ ಬಗ್ಗೆ ಸಾರಿಗೆ ಇಲಾಖೆಯವ್ರ ಜೊತೆ ಸಹ ಮಾತಾಡಿ ಹೇಳ್ತೀವಿ ಅಂತಲೂ ಅವ್ರಿಗೆ ಭರವಸೆ ಕೊಟ್ಟಿದ್ದೀವಿ. ಈಗ ಸದ್ಯಕ್ಕೆ ಅರ್ಜೆಂಟಾಗಿ ಎರಡು ನಾಮಫಲಕ ಅಳವಡಿಸೋಕ್ಕೆ ಹೇಳಿದ್ದಾರೆ. ತಾಡಿಗೋಲ್ ಕ್ರಾಸಲ್ಲಿ ಒಂದು, ಆಂಧ್ರ ಬಾರ್ಡಲ್ಲಿ ಒಂದು. ಅದು ನಮ್ಮ ಇಲಾಖೆ ವತಿಯಿಂದ ಕ್ರಮ ತಗೊಂತೀವಿ.
ಸರ್, ತಮ್ಮದೊಂದು.